Hi hello ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರಮೋಟರ್ ಕಾರ್ತಿಕ್ ಮಾತಾಡ್ತಾ ಇದ್ದೀನಿ. ನೀವು ಹೋಗಿ ಹಿಂದಿನ ವೀಡಿಯೋಸ್ ನಾನು ಮಾಡಿರೋ ವೀಡಿಯೋಸ್ನ ನೋಡ್ಬೋದು, ಯಾರು ಎಲಿಮಿನೇಷನ್ ಆಗಿ ಸಿಕ್ಸ್ ಪ್ಲೇಸಲ್ಲಿ ಹೋಗ್ತಾರೆ ಅಂತ. ಟೂ ಹಂಡ್ರೆಡ್ ಪರ್ಸೆಂಟ್ ನಿಜ ಆಯಿತು, ನನಗೆ ಕನ್ಫರ್ಮ್ ಮಾಹಿತಿ. ನೀವು ನೋಡ್ಬೋದು ಟೈಮ್ನ, ನೀವು ಟೈಮ್ ನೋಡ್ಬೋದು, ಇನ್ನೂ ಐದು ಐವತ್ನಾಲ್ಕು, ಸಂಜೆ ಐದು ಐವತ್ನಾಲ್ಕು ಶನಿವಾರ. ಇನ್ನೂ ಬಿಗ್ ಬಾಸ್ ಸ್ಟಾರ್ಟ್ ಆಗಿಲ್ಲ, ಆಗಲೇ ನಾನು ನಿಮಗೆ ಒಂದು ಅಪ್ಡೇಟ್ ಕೊಡ್ತಾ ಇದ್ದೀನಿ. ಕನ್ಫರ್ಮ್ ಆಗಿ ರಜತ್ ಬುಜ್ಜಿ ಅವರೇ ಹೋಗಿರೋದು ಆ ಮನೆಯಿಂದ ಆಚೆ ಕಡೆಗೆ. ನಾನು ಏನು ಪ್ರೆಡಿಕ್ಷನ್ನು ಮಾಡಿದೆ ಟೂ ಡೇಸಿಂದ, ಹಾಗೆ ಒಂದು ಲೈವ್ ಅಂದರೆ ನಿಮಗೆ ಮುಂಚಿತವಾಗಿ ಅಪ್ಡೇಟ್ ಕೊಡ್ತೀನಿ ಅಂತ ಏನು ಹೇಳಿದ್ದೆ, ಕನ್ಫರ್ಮ್ ನ್ಯೂಸು ಬಿಗ್ ಬಾಸ್ ಮನೆ ಕಡೆಯಿಂದನೇ ಬಂದಿರೋದು. ಯಾವ ಥರ ಏನು ಅಂತ ಕೇಳ್ಬಿಡಿ. ನಿಮಗೆ ಮುಂದಿನ ವೀಡಿಯೋ ಅಂದರೆ ನಾಳೆ ಬಿಗ್ ಬಾಸ್ ಮುಗಿದ ಮೇಲೆ ಸೋಮವಾರ ಇಲ್ಲ ಮಂಗಳವಾರ ಏನಾಯಿತು, ಯಾವ ಥರ ನನಗೆ ಇನ್ಫಾರ್ಮೇಷನ್ ಸಿಕ್ತು ಅನ್ನೋದು ನಿಮಗೆ ಹಂಚ್ಕೋತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಬೆಲ್ ಬಟನ್ ಸಿಗುತ್ತೆ. ಇವತ್ತು ನಾಳೆ ನಡೆಯೋ ಎಲ್ಲ ಒಂದು ಬಿಗ್ ಬಾಸ್ನ ಅಪ್ಡೇಟ್ಗಳು ನಿಮಗೆ ಮುಂಚಿತವಾಗಿ ತಲುಪಿಸ್ತೀನಿ. ಈಗ ಐದು ಐವತ್ನಾಲ್ಕು, ಆರು ಗಂಟೆ ಒಳಗಡೆ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ನೋಡಿ. ನಾನು ನಿನ್ನೆನೇ ಹೇಳಿದ್ದೆ, ನಿನ್ನೆ ಹೇಳಿದ ಪ್ರಕಾರ ಐದು ಆರನೇ ಪ್ಲೇಸ್ ಐದನೇ ಪ್ಲೇಸು ಬ ಯಾರು ಹೋಗ್ಬೋದು ಅಂತ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಆರನೇ ಪ್ಲೇಸು ರಜತ್ ಬುಜ್ಜಿ ಅವ್ರು ಕೊಟ್ಟಿದ್ದೆ. ಏನಕ್ಕೆ ಅಂತಂದರೆ ರಜತ್ ಬುಜ್ಜಿ ಅವ್ರನ್ನ ಐದನೇ ಪ್ಲೇಸಿಗೆ ಕಳಿಸೋದು ಒಳ್ಳೇದು, ಯಾಕೆಂದರೆ ತುಂಬ ಎಂಟರ್ಟೈನ್ ಮಾಡಿದ್ದಾರೆ. ಅವ್ರು ಬಂದಮೇಲೆ ಟಿ ಆರ್ ಪಿ ಒಂದು ಒಂದು ರೇಂಜ್ಗೆ ಹೋಗಿದ್ದು. ಆದರೆ ಆರನೇ ಪ್ಲೇಸಿಗೆ ಕಳಿಸ್ಬೋದು, ಭವ್ಯ ಅವ್ರನ್ನ ಐದು ಪ್ಲೇಸಿಗೆ ಕಳಿಸಿ ಆರರಲ್ಲಿ ಎಲಿಮಿನೇಷನ್ ಮಾಡ್ತಾರೆ ರಜತ್ ಬುಜ್ಜಿ ಅವ್ರನ್ನ ಅಂತ ನಾನು ಏನು ಹೇಳಿದ್ದೆ, ಅದು ಟೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಆಯಿತು. ರಜತ್ ಬುಜ್ಜಿ ಅವರು ಮನೆಯಿಂದ ಆಚೆ ಬಂದಿದ್ದಾರೆ. ಐದನೇ ಪ್ಲೇಸಲ್ಲಿ ಭವ್ಯ ಅಥವಾ ಮೋಕ್ಷಿತ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಹೋಗ್ತಾರೆ. ಯಾಕೆಂದರೆ ಫೀಮೇಲ್ನ ಲಾಸ್ಟ್ ಟಾಪ್ ತ್ರೀ ಇಲ್ಲ ಟಾಪ್ ಟೂ ಗಂಟರು ತೊಗೊಂಡೋಗ್ಬೋದು, ಹೇಳೋಕ್ಕಲ್ಲ ಟಾಪ್ ಟೂ ಗಂಟರು ತೊಗೊಂಡೋಗ್ಬೋದು. ಯಾಕೆಂದರೆ ಟಾಪ್ ಒನ್ ಟಾಪ್ ಟು ಯಾರ ಕೈಲೂ ಇಲ್ಲ, ಅದು ಕೈ ಅದು ಇರೋದು ಕೇವಲ ಕಿಚ್ಚ ಸುದೀಪ್ ಅವ್ರ ಮೈಂಡಲ್ಲಿ ಮತ್ತು ಒಂದು ಟೀಮ್ ಟೀಮ್ ಏನಿದೆ ಆ ಟೀಮ್ ಅಷ್ಟೇ ಗೊತ್ತಿರೋದು. ಹಂಗಾಗಿ ನಿಮಗೆ ಹತ್ತತ್ರ ನಾನು ಟಾಪ್ ಫೋರ್ ಟಾಪ್ ತ್ರೀ ತನಕನೂ ಹೇಳ್ತೀನಿ ನಾನು ಕನ್ಫರ್ಮ್ ಆಗಿ. ಅದು ಅರ್ಧ ಗಂಟೆ ಒನ್ ಅವರ್ ಎರಡು ಅವರ್ ಮುಂಚೆನೇ ಹೇಳ್ತೀನಿ. ಇನ್ನೂ ಒನ್ ಅವರ್ ಎರಡು ಅವರಲ್ಲಿ ನೆಕ್ಸ್ಟು ಟಾಪ್ ಫೈವ್ ಯಾರು ಆಚೆ ಬರ್ತಾರೆ ಅನ್ನೋದು ಹೇಳ್ತೀನಿ. ಯಾಕೆಂದರೆ ಇವತ್ತು ಮೂರು ಜನ ತೆಗಿತಾರೆ, ನಾಳೆ ಒಬ್ಬರನ್ನ ತೆಗೆದು ಒಬ್ಬ ಇಬ್ಬರನ್ನ ಕರ್ಕೊಂಡು ಫೈನಲ್ಗೆ ಹೋಗ್ತಾರೆ, ಅಂದರೆ ಸ್ಟೇಜ್ ಮೇಲೆ ಹೋಗ್ತಾರೆ. ಆಲ್ರೆಡಿ ತುಂಬ ಮುಗಿದೋಗ್ಬಿಟ್ಟಿದೆ ಬಿಗ್ ಬಾಸ್ ಮನೇಲಿ ಒಂದು ಸೆಷನ್ ಏನಿತ್ತು ಆ ಸೆಷನ್ ಪೂರ್ತಿ ಮುಗಿದೋಗಿರೋದ್ರಿಂದ ಇನ್ನು ನೆಕ್ಸ್ಟ್ ಬರುವಂಥ ಸೆಷನ್ ಅಂದರೆ ನಾಳೆ ಸೆಷನ್ ಏನು ನಡೀತು ಅನ್ನೋದು ಅಪ್ಡೇಟ್ ಮಾಡ್ತೀನಿ. ರಾತ್ರಿ ಹನ್ನೊಂದುವರೆಗೆ ಹನ್ನೆರಡು ಹನ್ನೆರಡು ಗಂಟೆಗೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇದೆಲ್ಲ ನಿಮ್ಗೆ ಗೊತ್ತಾಗಬೇಕು ಅಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ನನ್ನ ಈ ಒಂದು ಚಾನಲ್ಗೆ ಎಷ್ಟು ಪ್ರೋತ್ಸಾಹ ಕೊಡ್ತೀರಾ, ಎಷ್ಟು ಸಪೋರ್ಟ್ ಮಾಡ್ತೀರಾ, ಅಷ್ಟೇ ನಿಮಗೆ ಯಾವ್ದಾದ್ರು ವಿಚಾರಗಳಿದ್ರೆ ಮುಂಚಿತವಾಗಿ ತಲುಪಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಯಾರ್ಯಾವುದೋ ಒಂದು ಬೇಡದೇ ಇರೋ ವಿಚಾರಗಳಿಗೆ ಇದು ಮಾಡೋರಿಗೆಲ್ಲ ಸಪೋರ್ಟ್ ಮಾಡ್ತೀರಾ, ನಮ್ಮಂಥವ್ರು ಸಪೋರ್ಟ್ ಮಾಡಿ ನಿಮಗೆ ನಾವು ಕೃತಜ್ಞರಾಗಿರ್ತೀವಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ರಜತ್ ಕಿಶನ್ ಅವರು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಅವರು ಬಂದಮೇಲೆ ಫಿಫ್ಟಿ ಡೇಸ್ ಫಿಫ್ಟಿ ಡೇಸಿಂದ ಫಿಫ್ಟಿ ಡೇಸ್ ಏನಿತ್ತು ಒಟ್ಟು ಓವರ್ ಆಲ್ ಹಂಡ್ರೆಡ್ ಡೇಸ್ ಆಗುವಷ್ಟು ಅವರು ಆ ಮನೇಲಿ ಜೀವಿಸ್ಬಿಟ್ಟಿದ್ದಾರೆ. ಯಾಕೆಂತಂದರೆ ಎಲ್ಲ ಒಂದು ನಾನು ಫಸ್ಟ್ ಡೇಯಿಂದ ಬಂದಿದ್ದೀನಿ ಫಸ್ಟ್ ಡೇಯಿಂದ ಬಂದಿದ್ದೀನಿ ಅಂತ ಹೇಳ್ತಾರೆ. ಬಟ್ ಫಿಫ್ಟಿ ಡೇಸ್ಗೆ ಬಂದು ಇನ್ ಫಿಫ್ಟಿ ಡೇಸಲ್ಲಿ ಹೆಸರು ಮಾಡೋದೈತಲ್ಲ, ಅದಂತೂ ಅಲ್ಟಿಮೇಟ್ ರಜತ್ ಅವರೇ. ಏನೇ ಇರ್ಬೋದು, ಬಟ್ ನಾವು ವಿಶ್ಲೇಷಣೆ ಮಾಡುವಾಗ ತುಂಬ ವಿಭಿನ್ನವಾಗೆಲ್ಲ ಮಾಡ್ತೀವಿ. ಅದು ಕೆಲವೊಂದು ಸರಿ ನಿಮ್ಮ ಮಾತಿನ ಒಂದು ದಾಟಿಂದ ಇರ್ಬೋದು, ಬೇರೆ ದಾಟಿಂದ ಇರ್ಬೋದು, ಅದನ್ನು ನಾವು ಅದ್ರ ತಕ್ಕನಾಗಿ ಸನ್ನಿವೇಶ ತಕ್ಕನಾಗಿ ವೀಡಿಯೋ ಮಾಡ್ತೀವಿ. ಯಾವ್ದಾದ್ರು ವೀಡಿಯೋದಲ್ಲಿ ನನ್ನಿಂದ ಬೇಜಾರಾಗಿರೋ ದಯವಿಟ್ಟು ಕ್ಷಮಿಸಬೇಕು ಅಂತ ಕೇಳ್ತಾ ರಜತ್ ಕಿಶನ್ ಅವರಿಗೆ ಮುಂದಿನ ಫ್ಯೂಚರ್ ಒಳ್ಳೇದಾಗಲಿ, ಅವರಿಗೆ ಆಸೆ ಪಟ್ಟಿರುವಂತಹ ಹೋಸ್ಟ್ ಕೆಲಸ ಏನಿದೆ, ಆ್ಯಂಕರಿಂಗ್ ಕೆಲಸ ಏನಿದೆ ಟಿ ವಿ ಚಾನಲ್ ಸಿಗಲಿ, ಯಾವೆಲ್ಲ ಒಂದು ಕಡೆ ಒಳ್ಳೇದಾಗಲಿ. ಅವರು ಮನೆ ಕಡೆ ತುಂಬ ಚೆನ್ನಾಗಿದ್ದಾರೆ, ಅವ್ರೇನು ಬಡಸ್ತನದಿಂದ ಬಂದವರಲ್ಲ, ತುಂಬ ಒಳ್ಳೆ ಪರಿಸ್ಥಿತಿಲಿ ಇದ್ದಾರೆ ಮನೆ ಕಡೆ. ಅವ್ರ ಫ್ಯೂಚರ್ ಚೆನ್ನಾಗಿರಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ರಜತ್ ಕಿಶನ್ ಅವರಿಗೆ ಈ ಈ ಕ್ಷಣದಲ್ಲಿ ನಾನು ಹೇಳ್ತಾ ಇರೋದೇನಪ್ಪ ಅಂತಂದ್ರೆ ನಿಮ್ಮ ಫ್ಯೂಚರ್ ತುಂಬ ಚೆನ್ನಾಗಿರಲಿ ಅಂತ ಹೇಳಿ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.